ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಮಧ್ಯಾಹ್ನ ಒಂದು 11:30 ಆಗಿದೆ. ಇನ್ನು ಬೆಳಗ್ಗೆ ಮಧ್ಯಾಹ್ನ ಆಗಲಿಲ್ಲ, ಸಾರಿ. ಓಕೆ, ಇವಾಗ ಬಂದೆ ತೋಟಕ್ಕೆ. ಅಂದರೆ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಏನು ಕೂಡ ಇವತ್ತು ಕೆಲಸ ಇಲ್ಲ, ಆರಾಮಾಗಿದ್ದರೆ ಇವಾಗ ತಾನೇ ಊಟ ಮಾಡಿಕೊಂಡು ಜಸ್ಟ್ ತೋಟ ಕಡೆ ಹಾಗೆ ಬರ್ತಾ ಒಂದು ವ್ಲಾಗ್ ಮಾಡೋಣ ಅಂತಾನೆ ತೋಟ ಕಡೆ ಬಂದೆ ಇವತ್ತು. ಏನಪ್ಪ ಅಂದರೆ, ನಿನ್ನೆ ಬಂದು ಆಲ್ಮೋಸ್ಟ್ ಒಂದು ಇದು ಮಾಡಿದ್ದೆ, ವ್ಲಾಗ್ ಮಾಡಿದ್ದೆ, ನೀವು ಕೂಡ ನೋಡಿದ್ರ. ಏನಂದರೆ ಈ ರಾಶಿಗಳ ಭವಿಷ್ಯ ರಾಶಿಗಳನ್ನ, ಅಂದರೆ ರಾಶಿ ಭವಿಷ್ಯನ ಇದನ್ನ ನಂಬೇಡಿ ಅಂತ ನಾನು ಹೇಳಿದ್ದೆ. ಹಾಗೆ ಒಂದು ಕಮೆಂಟ್ ಬಂದಿತ್ತು. ಆ ಒಂದು ಕಮೆಂಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ರು ಕೇಳಿರೋ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಯಾಕೋ ಮಳೆ ಬೀಳ್ತಾ ಇದೆಯಲ್ಲ, ಏನಪ್ಪ ಅಂತ ಹೇಳಿದ್ರೆ, ಓಕೆ ಬನ್ನಿ ನಮ್ಮ ಶೆಡ್ಗೆ ಹೋಗೋಣ, ಶೆಡ್ಗೆ ಹೋಗಿ ವ್ಲಾಗ್ನ ಶುರು ಮಾಡೋಣ. ಯಾಕೋ ಅನ್ನೋದು ಗೊತ್ತಿಲ್ಲ, ನಾನು ಹಣೆ ಬರ ಇವತ್ತು ವ್ಲಾಗ್ ಮಾಡ್ಬೇಕಂತ ಬಂದೆ, ಆದರೆ ಮಳೆ ಬೀಳ್ತಾ ಇದೆ. ಓಕೆ, ಶೆಡ್ಗೆ ಹೋಗಿ ಮಾತಾಡೋಣ ನಮ್ಮ ಕುರಿ ಶೆಡ್ಗೆ. ಏನಂದರೆ ಅವ್ರು ಮಾಡಿರೋ ಒಂದು ಕಮೆಂಟ್ ಏನಪ್ಪ ಅಂದರೆ, ಅಣ್ಣ ರಾಶಿ ಇದು ಭವಿಷ್ಯ ರಾಶಿ ನಂಬೇಡ್ರಿ ಅಂತ ಹೇಳ್ತಿರಲ್ಲ, ಅವ್ರು ಹೇಳೋದೆಲ್ಲ ಸುಳ್ಳು ಅಂದಿದ್ರಲ್ಲ, ನಿಮಗೆ ಹೇಗಣ್ಣ, ನಿಮ್ಗೆ ಅನುಭವ ಏನಾಯ್ತಣ್ಣ ಅಂತ ಕೇಳಿದರು. ಅವರ ಒಂದು ನಮ್ಮ ಒಂದು ಅನುಭವ ಕಮೆಂಟ್ ಮುಖಾಂತರನೇ ಹೇಳಿದ್ರೆ ಚೆನ್ನಾಗಿರಲ್ಲ, ಒಂದು ವ್ಲಾಗೇ ಮಾಡೋಣ ಅಂದ್ಬಿಟ್ಟು ನಾನು ಕೂಡ ಇವತ್ತು ದಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ, ಅದೇ ನಿಜನೋ ಸುಳ್ಳೋ ಗೊತ್ತಿಲ್ಲ, ಆದರೆ ನನ್ನ ಜೀವನದಲ್ಲಿ ಯಾವುದೇ ರೀತಿಯಾಗಿ ಅವ್ರು ಹೇಳಿರೋ ಪ್ರಕಾರ ಒಂದು ಕೂಡ ನಡೆದಿಲ್ಲ ನನ್ನ ಲೈಫಲ್ಲಿ. ಅಂದರೆ ಇವಾಗ 2025 ಮುಗಿಯುತ್ತೆ ಅಂತ ತಿಳ್ಕೊಂಡ್ರೆ ನೆಕ್ಸ್ಟ್ ಬರೋ ವರ್ಷ ಬರುತ್ತೆ 2026. ಆವಾಗ ಪ್ರತಿಯೊಬ್ಬರು ಕೂಡ ಹೋ ಈ ವರ್ಷ ಹೇಗಪ್ಪ ಇದೆ ಅಂತ ಪ್ರತಿಯೊಬ್ಬರು ಕೂಡ ಒಂದು ನೋಡೋಂದು ಆಸಕ್ತಿ ಇರುತ್ತೆ. ಅದಾದಮೇಲೆ ದಿನ ಭವಿಷ್ಯ ಅದು ಕೂಡ ನೋಡೋಕ್ಕೆ ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಅಲ್ವಾ. ಆದರೆ ದಿನ ಭವಿಷ್ಯ ನೋಡೋರಿಗೆ ಇಂಟ್ರೆಸ್ಟ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ವರ್ಷದ ಭವಿಷ್ಯ ಅಂದರೆ ಬರೋ ವರ್ಷ ನಂದು ಏನಾಗುತ್ತೆ, ನನ್ನ ಫ್ಯೂಚರ್ ಹೇಗಿರುತ್ತೆ ಮುಂದಿನ ದಿನಗಳಲ್ಲಿ ಅಂತ ತುಂಬಾನೇ ತಿಳ್ಕೊಳೋ ಒಂದು ಆಸಕ್ತಿ ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ. ಅದೇ ರೀತಿಯಾಗಿ ನನಗೂ ಕೂಡ ಇದೆ. ಆದರೆ ಅವ್ರು ಹೇಳಿರೋದು ಖಂಡಿತವಾಗಿ ಯಾವುದು ಕೂಡ ನಡೆದಿಲ್ಲ, ಎಲ್ಲ ಉಲ್ಟಂ ಪಲ್ಟಾ ಕೇಸ್ಗಳೇ ನಂದು. ಏನಪ್ಪ ಅಂತ ಹೇಳಿದ್ರೆ, ಸುಮಾರು 2023ರಲ್ಲಿ ನಾನೇನಂತ ಹೇಳಿದ್ರೆ, ನನಗಿನ್ನ ಮದುವೆ ಆಗಿರಲಿಲ್ಲ, ನಾನು ಹೆಣ್ಣು ನೋಡಕ್ಕೆ ಹೋಗ್ತಾ ಇದ್ದೆ. ಆಗ ಇದೇ ಭವಿಷ್ಯ ಹೇಳಿದ್ರು, ಏನಂದ್ರೆ ಈ ವರ್ಷ ನಿಮಗೆ ಕಂಕಣ ಬಾಲ ಕೂಡಿ ಬರಲಿದೆ. ಯಾವುದು ಬಡ್ಡಿ ಮಗಂದು ಯಾವುದು ಸೆಟ್ ಆಗಿಲ್ಲ ನನಗೆ, ಹೆಣ್ಣುಗಳೇ ಯಾವುದು ಸೆಟ್ ಆಗಲಿಲ್ಲ, ಮದುವೆನೂ ಆಗಲಿಲ್ಲ. 2024ರಲ್ಲಿ ಈ ವರ್ಷ ನಿಮಗೆ ಹೆಣ್ಣು ನೋಡಕ್ ಹೋಗ್ಬೇಡ್ರಿ, ನಿಮಗೆ ಕಂಕಣ ಬಲ ಇಲ್ಲ ಈ ವರ್ಷ ಅಂತ ಹೇಳಿದ್ರು. ಆದ್ರೆ ಅದೇ ವರ್ಷದಲ್ಲಿ ನನ್ಗೆ ಮದುವೆ ಆಯ್ತು. <laughs> ನೋಡ್ರಿ ಎಂತ ಒಂದು ಕತೆ ನಂದು, ಉಲ್ಟಂ ಪಲ್ಟಂ ಎಲ್ಲ ಕೇಸ್ಗಳು. ಅವ್ರು ಹೇಳಿರೋದು ಯಾವುದು ಕೂಡ ನಡೆದಿಲ್ಲ, ಅವ್ರು ಯಾವುದು ಬೇಡ ಅಂತಾರ ಅದೇ ನಡೆದಿದೆ ನನ್ನ ಲೈಫಲ್ಲಿ ಆ ರೀತಿಯಾಗಿ. ಅದಾದ್ಮೇಲೆ ಈ 2025ರಲ್ಲಿ ನಿಮಗೆ ಒಳ್ಳೆ ಫ್ಯೂಚರ್ ಇದೆ, ರಾಜಯೋಗ ಬರುತ್ತೆ, ಮತ್ತೆ ನೀವು ಪ್ರತಿಯೊಂದರಲ್ಲೂ ಯಶಸ್ಸು ಕಾಣ್ತೀರಾ, ಒಳ್ಳೆ ದುಡ್ಡು ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಫುಲ್ಲು ಬಿಲ್ಡಪ್ ಕೊಟ್ಟರು. ಈ ರೀತಿಯಾಗಿ ಬಿಲ್ಡಪ್ ಕೊಟ್ರಲ್ವಾ, ಸಂಕ್ರಾಂತಿ ಹಬ್ಬ ಬಂತು. ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೇ ಪರವಾಗಿಲ್ಲ, ಅಂದರೆ ಹೊಸ ವರ್ಷ ಬರೋಕ್ಕಿಂತ ಮುಂಚೆನೇ ಪರವಾಗಿಲ್ಲ, ಒಳ್ಳೆ ಆದಾಯ ಅಂತೂ ಇತ್ತು, ಒಳ್ಳೆ ಇನ್ಕಮಿಂಗ್ ಅಂತೂ ಇತ್ತು. ಆದರೆ ಈ 2025ರಲ್ಲಿ ಬಂತು ನೋಡ್ರಿ, ಈ ವರ್ಷ ಅದೇನು ಅನ್ನೋದು ಬ್ಯಾಡ್ ಲಕ್ ಗೊತ್ತಿಲ್ಲ, ಪ್ರತಿ ಒಂದರಲ್ಲೂ ಕೂಡ ನಾನು ನಷ್ಟನೇ ಅನುಭವಿಸಿರೋದು. ಯಾಕಂತ ಹೇಳಿದ್ರೆ ನಾವು ರೈತರು, ಡೈಲಿ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಿರುತ್ತೆ, ಹೊಸದಾಗಿ ಯಾರೆಲ್ಲ ನೋಡ್ತಾ ಇಲ್ಲ ಅವ್ರಿಗೆ ಗೊತ್ತಿರಲ್ಲ. ನಾವು ರೈತರು. ಈ ಒಂದು ಹೊಸ ವರ್ಷಕ್ಕೆ ಸಂಕ್ರಾಂತಿ ಹಬ್ಬ ಏನು ಬಂತು, ಈ ಹೊಸ ವರ್ಷ ಏನು ಬಂತು, ಈ ವರ್ಷನೇ ನನಗೆ ಸಿಕ್ಕಾಪಟ್ಟೆ ಲಾಸ್ ತರಕಾರಿಗಳಲ್ಲಿ. ಅದು ಹೇಗಪ್ಪ ಅಂತ ಹೇಳಿದ್ರೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರ್ಬೋದು ತರಕಾರಿಗಳು ಇವತ್ತಿನ ದಿನ ಯಾವ ಬೆಲೆ ಇದೆ ಅಂತ. ಈ ಬಿಸ್ನೆಸ್ಸಲ್ಲಿ ತುಂಬಾ ನೀವು ಒಳ್ಳೆ ಆದಾಯ ಪಡಿತೀರಾ, ಒಳ್ಳೆ ಇನ್ಕಮಿಂಗ್ ಪಡಿತೀರಾ, ಒಳ್ಳೆ ಲಾಭದಾಯಕ ಇರುತ್ತೆ ನಿಮಗೆ, ಹಣ ತನ್ನಷ್ಟಕ್ಕೆ ತಾನು ಬರ್ತಾ ಇರುತ್ತೆ, ಹಾಗೆ ಹಿಂಗೆ ಅಂತ ಓವರಾಗಿ ಬಿಲ್ಡಪ್ ಕೊಟ್ಟರು. ಎಲ್ಲ ಸ್ವಾಮಿ ಎಲ್ಲಿ ಬಂದಿದ್ದು? ಯಾವುದು ಕೂಡ ಬಂದಿಲ್ಲ ನನಗೆ. ಸಿಕ್ಕಾಪಟ್ಟೆ ನನಗೂ ಕೂಡ ಲಾಸ್ ಆಗೋಯಿತು. ಯಾಕಂತೇಳಿದ್ರೆ ಸಂಕ್ರಾಂತಿ ಹಬ್ಬ ಹೋಗಿದ್ದೆ, ಹೊಸ ವರ್ಷಕ್ಕೆ ಬಂದಿತ್ತಲ್ವ ಸಂಕ್ರಾಂತಿ ಹಬ್ಬ, ಆ ಒಂದು ಹಬ್ಬ ಹೋಗಿದ್ದೆ. ನೆಕ್ಸ್ಟ್ ನಮಗೆ ಬಂದು ತರಕಾರಿಗಳ ಬೆಲೆ ಇದ್ದೀರ ಆಗೋಯ್ತು, ತರಕಾರಿಗಳೆಲ್ಲ ಫುಲ್ಲು ಡೌನ್ ಆಗಿದೆ. ಇನ್ನೆಲ್ಲಿ ನಾನು ಲಾಭ ಮಾಡೋದು ಹೇಳಿ ನೀವೇ, ಇನ್ನೆಲ್ಲಿ ಲಾಭ? ಅವತ್ತಿಂದ ಇವತ್ತವರೆಗೂ ಸುಮಾರು 5 ತಿಂಗಳಾಯಿತು. 5 ತಿಂಗಳವರೆಗೂ ಯಾವುದೇ ರೀತಿಯಾಗಿ ಒಂದು ತರಕಾರಿ ಕೂಡ ಹಾಕಿಲ್ಲ, ನಾನು ಲಾಭ ಕೂಡ ಒಂದೇ ಒಂದು ಬೆಳೆನಲ್ಲೂ ಕೂಡ ನಾನು ಲಾಭ ಮಾಡಲಿಲ್ಲ. ಹಾಗಲಕಾಯಿ ಬೆಳೆದೆ, ಅದರಲ್ಲೂ ಕೂಡ ಬೆಲೆ ಸಿಗಲಿಲ್ಲ. ಸೊರೆಕಾಯಿ ಬೆಳೆದೆ, ಒಂದು ಬ್ಯಾಚು ಸೊರೆಕಾಯಿ ಬೆಳೆದೆ, ಅದರಲ್ಲೂ ಬೆಲೆ ಇಲ್ಲ. ಎರಡನೇ ಬ್ಯಾಚ್ ಬೆಳೆದೆ, ಅದರಲ್ಲೂ ಕೂಡ ಬೆಲೆ ಇಲ್ಲ. ಇನ್ನೆಲ್ಲಿ ನನಗೆ ಲಾಭ ಆಗೋದು ಅಲ್ವಾ? ಅದನ್ನ ನಾವು ಕೇಳ್ತಾ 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 ನಾವೇನೋ ಅನ್ಕೊಬಿಡ್ತೀವಿ. ಅದನ್ನೇನೋ ನಾವು ಕೇಳಿದ್ರೆ ನಾವೇನು ಅನ್ಕೊಂಡ್ಬಿಡ್ತೀವಿ, ಓ ಈ ಸರಿ ಒಳ್ಳೆ ಸಿಕ್ಕಾಪಟ್ಟೆ ಲಾಭ ಬರುತ್ತಪ್ಪ, ಈ ಸರಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋಣ, ಸ್ವಲ್ಪ ಸಾಲ ಮಾಡೋ ಜಾಗದಲ್ಲಿ ಇನ್ನೊಂದು ಸ್ವಲ್ಪ ಸಾಲ ಮಾಡೋಣ, ಸಾಲ ಮಾಡಿ ಬಂಡವಾಳ ಹಾಕೋಣ ಅಂತ ನಾವೇನೋ ಅದನ್ನ ನಂಬ್ಕೊಂಡು ಹೋದರೆ ಬೀದಿಗೆ ಬರೋದಂತೂ ಗ್ಯಾರಂಟಿ ನಾವು ಅಲ್ವಾ? ಈ ರೀತಿಯಾಗಿ ಆಗಿದೆ. ಬೇರೆಯವ್ರ ಲೈಫಲ್ಲಿ ಏನೋ ನನ್ಗೆ ಗೊತ್ತಿಲ್ಲ, ಆದರೆ ನನ್ನ ಲೈಫಲ್ಲಿ ನನಗೆ ಈ ಥರ ಆಗಿದೆ. ನನ್ನ ಒಂದು ಅನಿಸಿಕೆನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದು. ಅದಕ್ಕೆ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು, ಅದಕ್ಕೋಸ್ಕರ ಆನ್ಸರ್ ಮಾಡಿದ್ದೀನಿ. ಹಾಗೆ ದಿನದ ಭವಿಷ್ಯ ಪ್ರತಿಯೊಬ್ಬರಿಗೂ ಕೂಡ ಇಂಟ್ರೆಸ್ಟ್ ಇರುತ್ತೆ. ನನಗೂ ಕೂಡ ಸಿಕ್ಕಾಪಟ್ಟೆ ಒಂದು ಇಂಟ್ರೆಸ್ಟ್ ಇತ್ತು ಮೊದಲು, ಏನಂದರೆ ದಿನ ಭವಿಷ್ಯ ನೋಡೋದು. ಯಾಕಪ್ಪ ನೋಡ್ತೀವಿ ಅಂತ ಹೇಳಿದ್ರೆ ಇವತ್ತು ಏನಾಗುತ್ತೆ ಏನಾಗಬಾರ್ದು ಇವೆಲ್ಲ ನೋಡಬೇಕು ಅನ್ನೋ ಒಂದು ಆಸೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಅದೇ ಕೆಲಸ. ಇವಾಗ ತುಂಬ ಜನ ಅದೊಂದು ಇದಾಗ್ಬಿಟ್ಟಿದೆ ಇವತ್ತಿನ ದಿನ, ಟಾಯ್ಲೆಟಲ್ಲಿ ಕೂತ್ಕೊಂಡಾಗ ಮೊಬೈಲ್ ಗಿಸ್ಕೊಂಡು ನೋಡ್ಕೊಂಡಿರೋದು ಒಂದು ಅಭ್ಯಾಸ ಅಲ್ವಾ? ಅದೇ ರೀತಿಯಾಗಿ ನನಗೂ ಕೂಡ ಮೊದಲಿತ್ತು, ಆದರೆ ಇವಾಗಲಿಲ್ಲ, ಅದನ್ನ ನೋಡೋದು ಇಲ್ಲ ದಿನದ ಭವಿಷ್ಯ. ಯಾಕೆ ಗೊತ್ತಾ? ಅದನ್ನು ನೋಡೋದ್ರಿಂದ ನನ್ನ ಒಂದು ಮನಸ್ಸಿಗೆ ನೆಮ್ಮದಿ, ನಮ್ಮ ಮನಸ್ಸಿಗೆ ನೆಮ್ಮದಿ ನಾವು ಹಾಳು ಮಾಡ್ಕೋಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಏನು ಗೊತ್ತಾ ನಡೆಯೋದು, ಇವತ್ತು ದೂರ ಪ್ರಯಾಣ ಮಾಡಬೇಡಿ, ವಾಹನದಿಂದ ನಿಮ್ಗೇನೋ ಹೆಚ್ಚು ಕಡಿಮೆ ಆತೈತೆ ಹಂಗೆ ಅವ್ರು ಹೇಳಿ ಸಾಕು, ಗಾಡಿ ಮುಟ್ಟಕ್ಕೆ ದಿಗ್ಲು.
ಗಾಡಿ ಮುಟ್ಟೋದಕ್ಕೆ ದಿಗ್ಲು. ಇವತ್ತು ನಿಮ್ಮ ಮನೆಯಲ್ಲಿ ಸ್ವಲ್ಪ ಗಲಾಟೆ ಆಗುತ್ತೆ, ಅವತ್ತು ಆರಾಮಾಗಿರ್ತೀವಿ. ನಾನೇ ಸುಮಾರು ಸರಿ ನಾನು ಅಬ್ಸರ್ವ್ ಮಾಡಿಬಿಟ್ಟಿದ್ದೀನಿ, ನಿಮ್ಮ ಮನೆಯಲ್ಲಿ ಏನೋ ಕಿರಿಕಿರಿ ಆಗುತ್ತೆ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಇರಲ್ಲ ಅಂತ ಹೇಳ್ತಾರೆ. ಅವತ್ತೇ ನನ್ನ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಖುಷಿ ಇರುತ್ತೆ, ನಮ್ಮ ಮನೇಲಿ ಯಾವುದು ಕೂಡ ಗಲಾಟೆ ಇರಲ್ಲ, ನೆಮ್ಮದಿಯಾಗಿರುತ್ತೆ, ಪ್ರಶಾಂತವಾಗಿರುತ್ತೆ. ಅದೇ ಇನ್ನೊಂದಿನ ಬಂದು ಇವತ್ತು ನಿಮ್ಮ ಮನೇಲಿ ಪ್ರಶಾಂತಿ ಇರುತ್ತೆ, ನೆಮ್ಮದಿ ಕಾಣ್ತೀರಾ, ನಿಮ್ಮ ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ, ಹಂಗೆ ಹಿಂಗೆ ಅಂತ ತುಂಬಾ ಬಿಲ್ಡಪ್ ಕೊಡ್ತಾರೆ. ಅವತ್ತೇ ಬೇಕು ಬೇಕಂತಾನೆ ನಮ್ಮ ಮನೆಯಲ್ಲಿ ಏನನ್ನ ಒಂದು ಜಗಳ, ಎಲ್ಲನೂ ಒಂದು ಜಾಗದಲ್ಲಿ ನಾನು ಕಿರಿಕಿರಿ ಇದ್ದೇ ಇರ್ತೈತೆ. ಈ ರೀತಿಯಾಗಿ ಫ್ರೆಂಡ್ಸ್ ನನ್ನ ಲೈಫಲ್ಲಿ ಅದು ಎಷ್ಟು ಜನಕ್ಕೆ ಅದು ನಿಮಗೆ ಒಳ್ಳೇದಾಗಿದೆಯೋ ಬಿಟ್ಟಿದೆಯೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಮಾತ್ರ ಅದನ್ನ ನೋಡೋದೇ ಬೇಡಪ್ಪ ಅನ್ಸ್ಬಿಟ್ಟೈತೆ <laughs> ಹೇಳ್ಬೇಕಾದ್ರೆ ಅಲ್ವಾ. ಅವ್ರು ಹೇಳಿದ್ದು ಯಾವುದು ಕೂಡ ನನ್ನ ಲೈಫಲ್ಲಿ ಇವತ್ತಿಗೂ ಕೂಡ ನಾನು ಯಾವುದು ಕೂಡ ನಡೆದಿಲ್ಲ, ಇನ್ನೇಗೆ ನಂಬೋಣ? ಅದನ್ನು ದಿನ ಭವಿಷ್ಯ ನೋಡೋದಕ್ಕಿಂತ ಸುಮ್ಮನೆ ಇರೋದೇ ಬೆಸ್ಟು ಅಂತ ನಾನು ಕೂಡ ಅದನ್ನು ನೋಡೋದೇ ಬಿಟ್ಬಿಟ್ಟಿದ್ದೀನಿ. ಇತ್ತೀಚೆಗೆ ಮೊದಲು ಬಂದು ಸಿಕ್ಕಾಪಟ್ಟೆ ನೋಡ್ತಾ ಇದ್ದೆ, ಓ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ. ಅದರಲ್ಲೂ ಏನು ಕಡಿಮೆ ಇಲ್ಲ, ದಿನದ ಭವಿಷ್ಯ ಅದರಲ್ಲೇನು ಕಡಿಮೆ ಇಲ್ಲ. ಇವತ್ತು ನಿಮಗೆ ಖರ್ಚು ಕಡಿಮೆ ಇದೆ, ಲಾಭ ಜಾಸ್ತಿ ಇದೆ, ಬೇರೆ ಬೇರೆ ಕಡೆಯಿಂದ ದುಡ್ಡು ಬರುತ್ತೆ ಅಂತ ಹೇಳ್ತಾರೆ. ಅವತ್ತಿನ ದಿನನೇ ಬೇರೆ ಬೇರೆ ಕಡೆಯಿಂದನೇ ಬಂದು ನನ್ನ ಹತ್ರ ಕಿತ್ಕೊಂಡೋಗೋರು. <laughs> ಸಿಕ್ಕಾಪಟ್ಟೆ ಖರ್ಚಾಗಲ್ಲ ಅಂತ ಹೇಳ್ತಾರೆ ನೋಡಿ, ಅವತ್ತೇ ಸಿಕ್ಕಾಪಟ್ಟೆ ಖರ್ಚಾಗೋದು. ಈ ರೀತಿಯಾಗಿ ದಿನದ ಭವಿಷ್ಯನಲ್ಲೂ ಕೂಡ ಅಷ್ಟೇ. ಅಂದರೆ ಅದನ್ನು ನೋಡೋದ್ರಿಂದ ನಮ್ಮ ಮನಸ್ಸಿಗೆ ನೆಮ್ಮದಿ ನಾವೇ ಹಾಳು ಮಾಡ್ಕೊಂಡ್ಬಿಡ್ತೀವಿ. ಯಾಕಂತ ಹೇಳಿದ್ರೆ ಉದಾಹರಣೆಗೆ ಇವತ್ತು ಬೆಳಗ್ಗೆ ಎದ್ದೊಳ್ದೆ ಎಲ್ಲಾದರೂ, ಇವಾಗ ಉದಾಹರಣೆಗೆ ನಾಳೆ ಆಗುತ್ತೆ ಅಂತ ತಿಳ್ಕೊಳ್ರಿ, ನಾಳೆ ಬೆಳಕಾಗುತ್ತೆ, ಸರಿ ಎಲ್ಲಾದರೂ ಹೊರ್ಗಡೆ ಹೋಗ್ಬೇಕು, ದೂರ ಪ್ರಯಾಣ ಮಾಡಬೇಕು, ಆವಾಗ ಏನನ್ನ ಇದು ಅದನ್ನ ನೋಡ್ಬಿಟ್ರೆ ಇವತ್ತು ನಿಮ್ಮ ವಾಹನದಿಂದ ಏನೋ ನಿಮಗೆ ಆಪತ್ತು ಕಾದಿದೆ, ಆಕ್ಸಿಡೆಂಟ್ ಆಗುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ, ಈ ರೀತಿಯಾಗಿ ಹೇಳ್ತಾರೆ. ಈ ರೀತಿಯಾಗಿ ಹೇಳಿದಾಗ ಗಾಡಿ ಮುಟ್ಟಕ್ಕಾದ್ರೂ ಮನ್ಸು ಬರುತ್ತಾ? ಒಂಥರ ದಿಗ್ಲು ಮನ್ಸಲ್ಲಿ ಕುರಿತಾ ಇರ್ತೈತೆ, ಏ ಅವ್ರು ಯಾರೋ ಹೇಳಿದಾರಪ್ಪ, ಏನಪ್ಪ ಏತಪ್ಪ ಅಂತ ನಮಗೆ ಒಂಥರ ಮನ್ಸಲ್ಲಿ ಕುರಿತಾ ಇರುತ್ತೆ. ಇನ್ನು ನೆಕ್ಸ್ಟು ನೀವು ಇವತ್ತು ಹಣ ಹೂಡಿಕೆ ಎಲ್ಲೂ ಮಾಡೋಕ್ಕೋಗಬೇಡಿ ಅಂತ ಹೇಳ್ತಾರೆ. ಎಲ್ಲೂ ಹಣನ ಹೂಡಿಕೆ ಮಾಡಬೇಡಿ, ಇವತ್ತು ನೀವು ನಷ್ಟ ಅನುಭವಿಸ್ತೀರಾ, ಹಂಗೆ ಹಿಂಗೆ ಅಂತಾರೆ. ಅವತ್ತಿನ ದಿನ ಏನಾರ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಹೇಳಿದ್ರೆ ಒಂಥರ ದಿಗ್ಲಿರುತ್ತೆ ನಮಗೆ ಅಲ್ವಾ? ಈ ರೀತಿಯಾಗಿ ನನ್ನ ಒಂದು ಲೈಫಲ್ಲಿ ನಡೆದಿರುತ್ತೆ. ಅದಕ್ಕೋಸ್ಕರ ನಾನು ಅದನ್ನ ನೋಡೋದು ಇಲ್ಲ, ಆ ಕಡೆ ನಂಬೋದು ಇಲ್ಲ. ಅದೇ ರೀತಿಯಾಗಿ ಏನೋ ಒಂದು ವ್ಲಾಗ್ ಮಾಡ್ತಾ, ಇದು ನನ್ನ ಒಂದು ಲೈಫಲ್ಲಿ ಏನು ನಡೆದಿದೆ ಅದನ್ನು ವ್ಲಾಗ್ ಮಾಡಿದೆ, ಅದನ್ನು ನಮ್ಮ ಸಬ್ಸ್ಕ್ರೈಬರ್ಸ್ ಈ ರೀತಿಯಾಗಿ ಕಮೆಂಟ್ ಮಾಡಿದ್ದಾರೆ. ನೋಡೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು, ಅದು ಅದ್ರ ಮೇಲೆ ನಂಬಿಕೆನ ನಂಗೆ ಕಳೆದೋಗಿದೆ. ಮೊದಲೆಲ್ಲ ಬಂದು ಇತ್ತು ರಷ್ಟು, ಮೊದಲು ಬಂದು ರಸ್ತಿತ್ತು ಅದ್ರ ಮೇಲೆ ನಂಬಿಕೆ, ಆದರೆ ಇತ್ತೀಚೆಗೆ ಬಂದು ಅದ್ರ ಮೇಲೆ ನಂಬಿಕೆನೇ ಇಲ್ಲ. ಯಾವುದಕ್ಕೆ ಯಾಕಂತ ಹೇಳಿದ್ರೆ ಅವ್ರು ಹೇಳೋದು ಯಾವುದು ಕೂಡ ಲೈಫಲ್ಲಿ ನಡೆದಿಲ್ವಲ್ಲ, ಅದಕ್ಕೆ ಕಣ್ರಿ ಅಲ್ವಾ. ಓಕೆ, ಅವರವರ ಒಂದು ಮನಸ್ಸಿಗೆ ಬಿಟ್ಟಿದ್ದದು, ನೋಡೋದು ಬಿಡೋದು, ಅದನ್ನ ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು, ನಮಗೇನಲ್ಲ ಅವಶ್ಯಕತೆ ಇಲ್ಲ ನಮಗೆ. ಏನಂದರೆ ಫ್ರೆಂಡ್ಸ್, ಭವಿಷ್ಯ ಅಂದರೆ ರಾಶಿ ಭವಿಷ್ಯನ ಹಂಗೆ ಮಾಡಿದ್ರೆ ಸರೋಗುತ್ತೆ, ಹಿಂಗೆ ಮಾಡಿದ್ರೆ ಸರೋಗುತ್ತೆ, ಆ ದೇವಸ್ಥಾನಕ್ಕೆ ಹೋಗಿದ್ರೆ ಸರೋಗುತ್ತೆ, ಈ ದೇವಸ್ಥಾನಕ್ಕೆ ಹೋದ್ರೆ ಸರೋಗುತ್ತೆ, ಈ ಕಾಳನ್ನ ದಾನ ಮಾಡಿದ್ರೆ ಹಂಗಾಗುತ್ತೆ, ಆ ಕಾಳನ್ನ ದಾನ ಮಾಡಿದ್ರೆ ಇದನ್ನ ಸರೋಗುತ್ತೆ ಅಂತೆಲ್ಲ ಹೇಳ್ತಾರಲ್ವಾ. ಅದು ಯಾವ್ದು ನಂಬ್ತಿರೋ ಬಿಡ್ತೀರೋ ಅದು ನನ್ಗೆ ಗೊತ್ತಿಲ್ಲ. ಆದರೆ ನಾನು ಅನ್ಕೊಂಡಿರೋದೇನು ಗೊತ್ತಾ, ನಾವು ಕಷ್ಟ ಬಿದ್ದು ಮಾಡಿದ್ರೆ ಪ್ರತಿಯೊಂದು ಕೂಡ ನಮ್ಮ ಭವಿಷ್ಯ ಬಂದು ಬದಲಾಗುತ್ತೆ. ನಾವು ಕಷ್ಟ ಬಿದ್ದಿಲ್ಲ, ಆ ದೇವಸ್ಥಾನಕ್ಕೆ ಹೋಗು, ಈ ದೇವಸ್ಥಾನಕ್ಕೆ ಹೋಗು, ಅದನ್ನು ದಾನ ಮಾಡು, ಇದನ್ನು ದಾನ ಮಾಡು, ಅದರಲ್ಲಿ ಯಾವುದು ಕೂಡ ಬದಲಾಗೋದಿಲ್ಲ ಕಣ್ರಿ, ಅಲ್ವಾ? ನಂಬಿಕೆ ಇರಬೇಕು ಆದಷ್ಟು, ಆದರೆ ಮೂಢನಂಬಿಕೆ ಇರಬಾರ್ದು. ಅದನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಕಷ್ಟ ಬಿದ್ದು ಪ್ರತಿಯೊಂದು ಕೂಡ ನಾವು ಮಾಡ್ತಾ ಹೋದರೆ ತನ್ನಷ್ಟಕ್ಕೆ ತಾನೇ ಬದಲಾಗುತ್ತೆ. ನಾವು ಕಷ್ಟ ಬೀಳ್ದಿರ ಸುಮ್ಮನೆ ಒಂದು ಜಾಗದಲ್ಲಿ ಕೂತ್ಕೊಂಡು ಜಪ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಯಾವ ದೇವರು ಕೂಡ ವರ ಕೊಡೋದಿಲ್ಲ. ಕೊಡ್ತಾನೇನಪ್ಪ? ಇಲ್ಲಿ ಯಾವ ದೇವರು ಕೂಡ ವರ ಕೊಡಲ್ಲ. ನಾವು ಕಷ್ಟ ಬಿದ್ದು ಮಾಡ್ತಾಯಿದ್ರೆ ಇವತ್ತು ವರ ಕೊಟ್ಟಿಲ್ಲ ಅಂದ್ರೂ ಕೂಡ ಮುಂದೊಂದು ದಿನ ದೇವರು ನಮಗೆ ವರ ಕೊಟ್ಟೇ ಕೊಡ್ತಾನೆ ಅಲ್ವಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವು ಮಾಡೋ ಒಂದು ಲೈಕಿಂದ ನಮಗೆ ಈ ರೀತಿಯಾಗಿ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಆಸಕ್ತಿ ಇರುತ್ತೆ, ಇಂಟ್ರೆಸ್ಟ್ ಕೂಡ ಇರುತ್ತೆ. ನಾವು ಆದಷ್ಟು ಆದಷ್ಟು ಇನ್ನೂ ಹೊಸ ಹೊಸ ವೀಡಿಯೋಗಳನ್ನ ಎತ್ಕೊಂಡು ನಿಮ್ಮ ಮುಂದೆ ಬರೋಕ್ಕೆ ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ನಮಗೂ ಕೂಡ ಒಂಥರ ಸ್ಫೂರ್ತಿ ಇರುತ್ತೆ. ಅದಕ್ಕೋಸ್ಕರ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನಾವೇನು ನಿಮ್ಮನ್ನು ಹಣ ಕೇಳಿಲ್ಲ, ನಿಮ್ಮ ಆಸ್ತಿ ಕೇಳಿಲ್ಲ, ಪಾಸ್ತಿ ಕೇಳಿಲ್ಲ, ನಾವು ಕೇಳಿರೋದೇನು ಒಂದೇ ಒಂದು ಲೈಕ್. ಈ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗಬೇಕು ಅಲ್ವಾ? ಎಷ್ಟು ಜನ ನೋಡಿದಾರಂತ ಗೊತ್ತಾಗುತ್ತೆ, ಆದರೆ ಎಷ್ಟು ಜನಕ್ಕೆ ಇಷ್ಟ ಆಗಿದೆಯೋ ಇಷ್ಟ ಆಗಿಲ್ವೋ ಒಂದು ಕೂಡ ನಮ್ಗೆ ಗೊತ್ತಾಗಲ್ಲ. ಅದನ್ನು ಗೊತ್ತಾಗಬೇಕಂದ್ರೆ ಏನಪ್ಪ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಬರೋದು ಲೈಕ್. ಈ ಲೈಕ್ ಒಂದು ಬಂದರೆ ನಮಗೆ ಓ ಇಷ್ಟು ಜನಕ್ಕೆ ಇಷ್ಟ ಆಗಿದೆ, ಇನ್ನೊಂದಷ್ಟು ವೀಡಿಯೋ ಮಾಡೋಣ, ಈ ರೀತಿಯಾಗಿ ಇನ್ನೊಂದಷ್ಟು ಇನ್ಫಾರ್ಮೇಷನ್ ಕೊಡೋಣ ಅಂತ ನಮಗೂ ಕೂಡ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಒಂದು ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.